ಇಂದು ಕಲಬುರಗಿಯಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ನಡೆಯಲಿದೆ. ಎಸ್, ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆಯಲಿರುವಂತಹ ಮಹತ್ವದ ಸಚಿವ ಸಂಪುಟ ಸಭೆ. ಒಂದು ದಶಕದ ಹಿಂದೆ ನಡೆದಿತ್ತು ಈ ವಿಶೇಷ ಸಂಪುಟ ಸಭೆ. ಈಗ ಮತ್ತೆ ಇಂದು ಕಲಬುರಗಿಯಲ್ಲಿ ನಡೆಯಲಿದೆ. ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ನಡೆಯಲಿರುವ ಸಭೆ ಇದಾಗಿದೆ. ಈ ಮೂಲಕ ಕಲಬುರಗಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಮುಂದಾಯಿತು ಅಂತಾನೆ ಹೇಳಬಹುದು. 371J ಮೀಸಲಾತಿ ಲಾಭವನ್ನ ಪ್ರಸ್ತುತಪಡಿಸೋದು ಸದ್ಯದ ಪ್ಲಾನ್ ಆಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಅಂದ್ರೆ ಈ ಮೀಸಲಾತಿಯಿಂದ 7,000 ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ಲಭ್ಯವಾಗಲಿದೆ. ಸೊ ಹೀಗಾಗಿ ಈ ಒಂದು ಪ್ಲಾನ್ ಅನ್ನ ಇವತ್ತಿನ ಮಹತ್ವದ ಸಭೆಯಲ್ಲಿ ಚರ್ಚೆಗಳು ಮಾಡುವ ಸಾಧ್ಯತೆ ಕೂಡ ಇದೆ. ಇನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 30,000 ವಿವಿಧ ಕಾಮಗಾರಿಗಳ ಕುರಿತಾಗಿಯೂ ಕೂಡ ಈ ಮಹತ್ವದ ಸಭೆಯಲ್ಲಿ ಚರ್ಚೆಗಳಾಗಲಿವೆ. ಹಾಗೆ ಸಾವಿರಾರು ಸಂಖ್ಯೆಯಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿ ವಿಚಾರವೂ ಕೂಡ ಸಭೆಯಲ್ಲಿ ಚರ್ಚೆಗಳಾಗಲಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ಇದನ್ನ ಹೊರತುಪಡಿಸಿ ಇನ್ನು ಅನೇಕ ವಿಚಾರಗಳ ಕುರಿತಾಗಿ, ಅಂದ್ರೆ ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕವಾಗಿ ಆಗಿರುವಂತಹ ಲಾಭದ ಕುರಿತು ಜನತೆಗೆ ವಿವರಿಸುವ ಕುರಿತಾಗಿ ಕೂಡ ಚರ್ಚೆಗಳಾಗಲಿದೆ. ಕಲಬುರಗಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಮುಂದಾಯಿತು. 371J ಮೀಸಲಾತಿ ಲಾಭವನ್ನ ಪ್ರಸ್ತುತಪಡಿಸಲು ಈಗ ಇವತ್ತಿನ ಸಭೆಯಲ್ಲಿ ಚರ್ಚೆಗಳಾಗುವ ಸಾಧ್ಯತೆ ಕೂಡ ಇರುವಂಥದ್ದು. ಇದರಿಂದ 7,000 ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ಲಭ್ಯವಾಗಲಿದೆ. ಹಾಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 30,000 ವಿವಿಧ ಕಾಮಗಾರಿಗಳ ಕುರಿತಾಗಿ, ಹಾಗೆ ಸಾವಿರಾರು ಸಂಖ್ಯೆಯಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತಿನ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗಳಾಗಲಿದೆ. ಬರೋಬ್ಬರಿ 10 ವರ್ಷಗಳ ಬಳಿಕ ಇವತ್ತು ಕಲಬುರಗಿಯಲ್ಲಿ ಈ ವಿಶೇಷ ಸಚಿವ ಸಂಪುಟ ಸಭೆಯನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಸೊ ಹೀಗಾಗಿ ಸಾಕಷ್ಟು ನಿರೀಕ್ಷೆಗಳು ಕೂಡ ಗರಿಗೆದರಿವೆ ಅಂತಲೇ ಹೇಳಬಹುದು. ಹಿಂದುಳಿದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯನ್ನ ಉದ್ದೇಶವಾಗಿ ಇಟ್ಟುಕೊಂಡು ದಶಕದ ಬಳಿಕ ಇವತ್ತು ಕಲಬುರಗಿಯಲ್ಲಿ ಈ ಸಂಪುಟ ಸಭೆಯನ್ನ ನಡೆಸೋದಕ್ಕೆ ಸರ್ಕಾರ ಮುಂದಾಗಿದ್ದು, ಈಗ ಕಲ್ಯಾಣ ನಾಡಿಗೆ ಪ್ರತ್ಯೇಕ ಏನೆಲ್ಲ ಯೋಜನೆಗಳು ಸಿಗಲಿವೆ, ಸಚಿವ ಸಂಪುಟದಲ್ಲಿ ಯಾವ್ಯಾವ ವಿಚಾರದ ಕುರಿತಾಗಿ ಚರ್ಚೆ ಮಾಡಲಿದ್ದಾರೆ, ಆ ಭಾಗದ ಜನರಿಗೆ ಏನೇನು ಲಾಭಗಳಾಗಲಿದೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು.
ಇನ್ನು ಇವತ್ತಿನ ಈ ವಿಶೇಷ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಲಿರುವ ಪ್ರಮುಖ ವಿಷಯಗಳು ಏನೇನಂದ್ರೆ, ಗದಗ, ಕೊಪ್ಪಳ, ಚಾಮರಾಜನಗರ ಈ ಮೂರು ನಗರಗಳಿಗೆ 450 ಬೆಡ್ ಇರುವಂತಹ ಆಸ್ಪತ್ರೆಗಳ ನಿರ್ಮಾಣದ ಕುರಿತಾಗಿ, ಇನ್ನು ವೈದ್ಯಕೀಯ ಉಪಕರಣ ಖರೀದಿಗಾಗಿ 149.03 ಕೋಟಿ ರೂಪಾಯಿ, MRI ಯಂತ್ರಗಳ ಖರೀದಿಗಾಗಿ 85.60 ಕೋಟಿ ರೂಪಾಯಿ ಅನುದಾನ, ಚಿತ್ತಾಪುರ ತಾಲೂಕಿನ ಕೆರೆಯನ್ನ ತುಂಬಿಸೋದಕ್ಕೆ 135 ಕೋಟಿ ರೂಪಾಯಿ, ಭೀಮಾ ನದಿಗೆ ಸೇತುವೆ ನಿರ್ಮಾಣಕ್ಕೆ 130 ಕೋಟಿ ಅನುದಾನ ಸೇರಿದಂತೆ ಮಾನ್ವಿ ತಾಲೂಕಿನ ಕುರುಡಿಕೆರೆ ತುಂಬಿಸುವ ಯೋಜನೆಗೆ 132 ಕೋಟಿ ಅನುದಾನ ಬಿಡುಗಡೆಯ ಕುರಿತಾಗಿ ವಿಶೇಷವಾಗಿ ಇವತ್ತಿನ ಈ ಸಂಪುಟ ಸಭೆಯಲ್ಲಿ ಚರ್ಚೆಗಳು ನಡೆಯಲಿದೆ. ಹಾಗೆ ಕಲಬುರಗಿಯ ವಿವಿ ಆವರಣದಲ್ಲಿ, ಇನ್ನು ಗದಗಿನ ರೋಣ ತಾಲೂಕಿನಲ್ಲಿ, ಕೊಪ್ಪಳ ಜಿಲ್ಲೆಯ ತಳಕಲ್ನಲ್ಲಿ GTTC ಕೇಂದ್ರಗಳನ್ನು 150 ಕೋಟಿ ರೂಪಾಯಿ KKRDB ಅನುದಾನ ಹಾಗೂ ನಬಾರ್ಡ ಅನುದಾನದಲ್ಲಿ ನಿರ್ಮಾಣಕ್ಕೆ ಅನುಮೋದನೆ ನೀಡುವ ಕುರಿತಾಗಿಯೂ ಕೂಡ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗಳಾಗಲಿದೆ. ಇನ್ನು ಸಾಕಷ್ಟು ಪ್ರಮುಖ ವಿಚಾರಗಳ ಕುರಿತಾಗಿ ಸಚಿವ ಸಂಪುಟದಲ್ಲಿ ಇವತ್ತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಚರ್ಚೆಗಳು ಆಗಲಿದೆ. ಹಾಗೆ ಇನ್ನಷ್ಟು ಬೆಳವಣಿಗೆಗಳಿಗಾಗಿ ಕಾದು ನೋಡಬೇಕು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಸಿದ್ದು ಸಾತ್ಯಾಳ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಸಿದ್ದು, good morning. ಬರೋಬ್ಬರಿ 10 ವರ್ಷಗಳ ಬಳಿಕ ಇವತ್ತು ಕಲಬುರಗಿಯಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ನಡೆಯಲಿದೆ. ಎಷ್ಟೊತ್ತಿಗೆ ಶುರುವಾಗುತ್ತೆ, ಪ್ರಮುಖವಾಗಿ ಏನೆಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಈ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗಳಾಗಲಿದೆ, ಓವರ್ ಆಲ್ ಹೈಲೈಟ್ಸ್ ಏನು ಅಂತ ಡೀಟೇಲ್ಸ್.
ಹೌದು ಮಧುಮಾಲ, ಗುಡ್ ಮಾರ್ನಿಂಗ್. ಏನಂದ್ರೆ ಇವತ್ತು 10 ವರ್ಷಗಳ ಬಳಿಕ ಏನು 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ 14ರಲ್ಲಿ ಸಚಿವ ಸಂಪುಟ ಸಭೆ ನಡೆದಿತ್ತು. ಅದಾದ ಬಳಿಕ 10 ವರ್ಷಗಳ ಬಳಿಕ ಮತ್ತೆ ಸಚಿವ ಸಂಪುಟ ಸಭೆ ಕಲಬುರಗಿಯಲ್ಲಿ ನಡೆದಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆ ಜನ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು ಈ ಭಾಗಕ್ಕೆ. ಯಾಕಂದ್ರೆ ಸಂವಿಧಾನದ 371ನೇ ಅಡಿಯಲ್ಲಿ 371Jಗೆ ತಿದ್ದುಪಡಿ ತರುವ ಮೂಲಕ ಈ ಭಾಗಕ್ಕೆ ಶೈಕ್ಷಣಿಕವಾಗಿ, ಉದ್ಯೋಗದಲ್ಲಿ ಮತ್ತು ಆರ್ಥಿಕವಾಗಿ ವಿಶೇಷ ಪ್ಯಾಕೇಜ್ ಅನ್ನು ಕಲ್ಪಿಸಲಾಗಿದೆ. ಆದ್ರೆ ಅದು ಸಮರ್ಪಕವಾಗಿ ಅನುಷ್ಠಾನಗೊಳ್ತಿಲ್ಲ ಅಂತಕ್ಕಂತ ಒಂದು ಕೂಗು ಸಹಿತ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅದನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸ್ತಕ್ಕಂಥದ್ದು, ಜೊತೆಗೆ ಈ ಭಾಗದ ನೀರಾವರಿ ಯೋಜನೆಗಳಿಗೆ ಒಂದು ಕಾಯಕಲ್ಪ ಕಲ್ಪಿಸ್ತಕ್ಕಂತ ಕೆಲಸ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಒಂದಾದ್ರೆ, ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ಒಂದು ಕೈಗಾರಿಕಾ ನೀತಿ ಸ್ಥಾಪನೆ ಆಗ್ಬೇಕು. ಕೈಗಾರಿಕೆಗಳು ಈ ಭಾಗದಲ್ಲಿ ಬಂದ್ರೆ ಈ ಭಾಗದ ಜನರ ಕೈಗೆ ಉದ್ಯೋಗಗಳು ಸಿಗುತ್ತೆ ಅಂತಕ್ಕಂಥ ಪ್ರಮುಖ ಬೇಡಿಕೆ ಇದೆ. ಜೊತೆಗೆ 371J ಅಡಿಯಲ್ಲಿ ವಿಶೇಷ ಸಚಿವಾಲಯ ಕಲಬುರಗಿಯಲ್ಲಿ ಸ್ಥಾಪನೆ ಆಗ್ಬೇಕು. ಜೊತೆಗೆ ಈ ಭಾಗದಲ್ಲಿ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 17,000 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಹೀಗಾಗಿ ಪ್ರತಿ ವರ್ಷ ನಾವು SSLC result ನೋಡಿದಾಗ ಈ ಭಾಗ ಹಿಂದೆ ಇರುತ್ತೆ. ಕಾರಣ ಈ ಭಾಗದ ಮಕ್ಕಳು ಓದ್ತಾ ಇಲ್ಲ ಅಂತಲ್ಲ, ಈ ಭಾಗದಲ್ಲಿ ಶಿಕ್ಷಕರ ಕೊರತೆ ಅತಿಯಾಗಿದೆ. ಹೀಗಾಗಿ ಆ ಶಿಕ್ಷಕರ ಕೊರತೆ ನೀಗಿಸಬೇಕು ಅನ್ನೋದಿದೆ. ಜೊತೆಗೆ ಏನು 371J ಪ್ರಕಾರ ಈ ಭಾಗದ ಯಾವುದೇ ಸರ್ಕಾರಿ ನೇಮಕಾತಿಯಲ್ಲಿ ನಾವು ಹಣಕಾಸು ಇಲಾಖೆ ಪರ್ಮಿಷನ್ ಕೇಳಬೇಕಾಗಿಲ್ಲ. ವಿಶೇಷವಾಗಿ ಏನು ಯಾವ ನೇಮಕಾತಿ ಮಾಡ್ತೀವೋ ಅದನ್ನ ಮಾಹಿತಿ ಕಳಿಸಿದ್ರೆ ಸಾಕು ಹಣಕಾಸು ಇಲಾಖೆಗೆ, ಆ ರೀತಿ ಆ ಕಾನೂನು ಹೇಳುತ್ತೆ. ಆದ್ರೆ ಅದು ಇಂಪ್ಲಿಮೆಂಟ್ ಆಗ್ಬೇಕು ಅಂತಕ್ಕಂತ ಬೇಡಿಕೆ ಬಲವಾಗಿ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ಇವತ್ತಿನ ಸಚಿವ ಸಂಪುಟ ಸಭೆ ಬಹಳಷ್ಟು ನಿರೀಕ್ಷೆಗಳನ್ನ ಹುಟ್ಟು ಹಾಕಿದೆ ಈ ಭಾಗದ ಜನರಲ್ಲಿ. ಏನು ಪ್ರಮುಖವಾಗಿ ಇವೆಲ್ಲ ಬೇಡಿಕೆಗಳು ಈಡೇರಿ ಈ ಭಾಗದ ಜನ ಅಭಿವೃದ್ಧಿಗೆ ಏನು ಸರ್ಕಾರ ಮುಂದಾಗುತ್ತಾ ಅಥವಾ ಈ ಹಿಂದಿನ ಹಾಗೆ ಏನು ಸಚಿವ ಸಂಪುಟ ಸಭೆಗಳು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿದ್ದು, 10 ವರ್ಷಗಳ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೆದಿತ್ತು, ಆಗ ನಡೆದಂತೆ ಏನು ಕಣ್ಣೊರೆಸುವ ತಂತ್ರ ಆಗಿ ಉಳಿಯುತ್ತಾ ಅಂತಕ್ಕದನ್ನ ಕಾದ್ ನೋಡ್ಬೇಕಾಗತ್ತೆ. Jayamala.
Yes, thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.